ಗಾಂಧೀ ಆಸ್ಪತ್ರೆಯ ಬಳಿ ನಗರದ ಹೆಸರಾಂತ ಮೈತ್ರಿ ಮೊಬೈಲ್ ಮಳಿಗೆಯ ಮೂರನೇ ಶಾಖೆಯ ಉದ್ಘಾಟನಾ ಕಾರ್ಯಕ್ರಮವು ಸೋಮವಾರ ನಡೆಯಿತು. ದರುಲ್ ಅಮನ್ ಅಕಾಡೆಮಿ ಉಚ್ಚಿಲ ಇದರ ಅಧ್ಯಕ್ಷರಾದ ಸಲೀಂ ಉಸ್ತಾದ್ ಶಾಖಾ ಮಳಿಗೆಯನ್ನು ಉದ್ಘಾಟಿಸಿ ಶುಭ ಹಾರೈಸಿದರು. ಅತಿಥಿಗಳಾಗಿ ಬೃಂದಾವನ್ ಲಾಡ್ಜಿನ ಮಾಲೀಕರಾದ ಹುಸೇನ್ ಸಿರ್ಸಿ, ಉಡುಪಿ ಜಿಲ್ಲಾ ಮೊಬೈಲ್ ಅಸೋಸಿಯೇಷನ್ ಅಧ್ಯಕ್ಷ ವಿವೇಕ್ G Suvarna, Oppo mobile distributor Sandesh Ballal, Maitri mobile ಮಳಿಗೆಯ ಮಾಲೀಕರಾದ ಮೊಹಮ್ಮದ್ ಆಸಿಫ್, ನಾಗರಿಕ ಸಮಿತಿಯ ಸಂಚಾಲಕ ನಿತ್ಯಾನಂದ ಒಳಕಾಡು, ಕೆ ಬಾಲಗಂಗಾಧರ್ ರಾವ್ ಹಾಗೂ ಮೊದಲಾದವರು ಉಪಸ್ಥಿತರಿದ್ದರು.
ನಾನು ಇವತ್ತು ಉಡುಪಿಗೆ ಆಗಮಿಸಿದೆ. ನನ್ನ ಆತ್ಮೀಯ ಮಿತ್ರ ಅಂತ ಆಸಿಫ್ ಮತ್ತು ಸುಬ್ರಹ್ಮಣ್ಯ ಭಟ್ ಇವರ ಮೈತ್ರಿ ಮೊಬೈಲ್ಸ್ನ ಎರಡನೆಯ ಒಂದು ಶಾಖೆ ಇವತ್ತು ಬಹಳ ಅದ್ಧೂರಿಯಾಗಿ ಉದ್ಘಾಟನೆಗೊಂಡಿದೆ. ದುವಾ ಮತ್ತು ಆಶೀರ್ವಚನೆ ಮಾಡಿದ್ದಾರೆ ಸಲೀಂ ಉಸ್ತಾದ್ ಇವರು. ಹಾಗೆ ಅತಿಥಿ ಗಣ್ಯರು ಸಹ ಆಗಮಿಸಿದ್ದಾರೆ. ಈ ಒಂದು ಆ, ಮೈತ್ರಿ ಮೊಬೈಲ್ಸ್ ಕಳೆದ ಇಪ್ಪತ್ತ ಮೂರು ವರ್ಷಗಳಿಂದ ಉಡುಪಿ ಜಿಲ್ಲೆಯಲ್ಲಿ ಬಹಳ ಅತ್ಯುತ್ತಮವಾದ ಸೇವೆಯನ್ನು ಸಲ್ಲಿಸ್ತಾ ಬಂದಿದೆ. ಎಲ್ಲ ಜನರ ಪ್ರೀತಿ ಪಾತ್ರಕ್ಕೆ, ವಿಶ್ವಾಸಕ್ಕೆ ಪಾತ್ರವಾಗಿದೆ. ಹಾಗೆ ಇಲ್ಲಿ ನಿಮಗೆ ಮೊಟೊರೊಲಾ, ಹಾಗೆ ನೋಕಿಯಾ, ಹಾಗೆ Redmi, Realme set, Samsung, iPhone, Vivo, Oppo ಎಲ್ಲ ಒಂದು ಬ್ರ್ಯಾಂಡೆಡ್ ಮೊಬೈಲ್ ಸಹ ಸಿಗ್ತದೆ. ಹಾಗೆ ಅದರೊಟ್ಟಿಗೆ ಮೊಬೈಲ್ ಆಕ್ಸೆಸರೀಸ್ ಸಹ ಬಾರಿ ಅವೈಲಬಲ್. ಹಾಗೆ ಈ ಒಂದು ಉದ್ಘಾಟನಾ ಸಮಾರಂಭ ಸಹ ನಾವು ಬಿಗ್ ಆಫರ್ ಅನ್ನು ಸಹ ನಮ್ಮ ಇಲ್ಲಿನ ಉಡುಪಿಯ ಗ್ರಾಹಕರಿಗೆ ನಾವು ನೀಡ್ತಾ ಇದ್ದೇವೆ. ತಾವೆಲ್ಲರೂ ಬಂದು ಈ ಒಂದು ಮೈತ್ರಿ ಮೊಬೈಲ್ಸಿಗೆ ಬಂದು ಆ, ನಮ್ಮ ಈ ಒಂದು ಪಾಲುದಾರರಿಗಾಗಿ ಈ ಒಂದು ಉದ್ಯಮಿ ತಾವೆಲ್ಲ ಯಶಸ್ಸು.